ಇಲ್ಲಿ ಒಂದೇ ಸತಿ ದೊಡ್ಡ ಚುಕ್ಕೆ ಬೀಳ್ತಿದೆ.
ಇದೇನು ಸಮಕ್ಕೆ ಇಷ್ಟೊಂದು ಹಾಕೊಂಡು ಹೊಂಟೋದ್ರಿ? 2, 4, 6, 8, 10, 12.
13, 4 5, 1 2 3 4 5,
ಇನ್ನೊಂದು ಹಾಕ್ಬೇಕು.
13 ಆಯ್ತಾ?
ಹ್ಞೂ.
ಹಾಂ, ಅದು ಕಟ್ ಮಾಡಿಬಿಟ್ಟಪ್ಪ, ಆ ವಿಡಿಯೋ ಕಟ್ ಮಾಡಿಬಿಡು.
ಇದು ಐಫೋನ್ ಆಂಟಿ?
ಏನು ಮಗನೇ?
ಇದು ಐಫೋನ್.
ಇಲ್ಲ, ಗೂಗಲ್ ಪಿಕ್ಸೆಲ್ ಮಾ.
ಬನ್ನಿ ಬನ್ನಿ, ರಂಗೋಲಿ ಕಲ್ತ್ಕೊಳ್ಳುವ. ಬನ್ನಿ ಬನ್ನಿ, ಸಖತ್ ರಂಗೋಲಿ, ದೊಡ್ಡ ರಂಗೋಲಿ.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ನಿನ್ನೆ ನಿಮ್ಮ ಮಗನ್ ಮಾತಾಡ್ತಿದ್ದು, ನಿಮ್ಮನ್ನ ಇವತ್ತು ಮಾತಾಡ್ತಿದ್ದು. ನಿನ್ನೆ ನಿಮ್ಮ ಮಗನ್ ಮಾತಾಡ್ತಿದ್ದು, ಇವತ್ತು ನಿಮ್ಮನ್ನ ಮಾತಾಡ್ತಿದ್ದು. ಇಲ್ಲ ಇಲ್ಲ, ಆ ಮಗಳು.
ಹಾ, ಇಲ್ಲಿರೋ ರಂಗೋಲಿ ಇನ್ನೂ ಸೂಪರ್. ಎಷ್ಟು ದೊಡ್ಡದಾಗಿ ಬಿಡ್ತಾರೆ ಗೊತ್ತಾ ಆಂಟಿ? ಆದ್ರೆ ಕನ್ಫ್ಯೂಸ್ ಅಂತೂ ಆಯ್ತೈತೆ.
ನೀವು ಇವಾಗ ಆ ಕಡೆ ಬಂದ್ಬಿಡಿ.
ಹಾ, ಫುಲ್ಲು. ನಿಮ್ಮದು ಕ್ಯಾಮ್ರಾ ಕ್ಲಾರಿಟಿ ಚೆನ್ನಾಗಿದೆ ಆಂಟಿ.
ಹೌದು, ಅದಕ್ಕೋಸ್ಕರನೇ ಅತ್ತ. ಆ ಆಗೋಯ್ತಿತ್ತು, ಆಮೇಲೆ ಎಕ್ಸ್ಟ್ರಾ ಡಿಸೈನಲ್ಲಿ ಇಟ್ಕೊಳ್ಳೋದು.
ಇದು 13ರಿಂದ 1 ಅಲ್ವಾ ಆಂಟಿ?
13ರಿಂದ 5 ಮಾ.
13ರಿಂದ 5.
13 5 ಸತಿ ಬಿಡಬೇಕು.
ಹಾಂ
ಆಮೇಲೆ ಒಂದೊಂದು ಕಮ್ಮಿ ಮಾಡ್ಕೊಂಡು ಬಿಟ್ಟು ಆಮೇಲೆ ಈ ರೀತಿ ಕೊನೆಯಲ್ಲಿ ಒಂದಿಡ್ಬೇಕು.
ಹಾಂ ಹಾಂ ಹಾಂ.
ಆ ರೀತಿ.
ಇದು ಈಸಿಯಾಗಿ ಕಲ್ತ್ಕೋಬೋದು.
ಇದು ಸ್ವಲ್ಪ ಈಸಿನೇ ಐತೆ ಮಾತ್ರ.
ಇದು ಈಸಿಯಾಗಿ ಕಲ್ತ್ಕೋಬೋದು. ಯಾವಾಗ ಎಂದಲ್ಲ ಕನ್ಫ್ಯೂಸ್ ಆಗುತ್ತೆ ಅಂತ.
ಹಾಂ ಹಾಂ, ಇದಾಯ್ತಲ್ಲ.
ಅದಕ್ಕೆ ಇವಾಗ ಈಸಿಯಾಗಿರೋದು ಹಾಕಿದ್ದೀನಿ. ಚುಕ್ಕೆ ದೊಡ್ಡದು, ಆದ್ರೆ ಕಲಿಯೋದು ಈಸಿ.
ಹಾಂ. ಈಸಿ.
ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಹಾಕೊಂಡೋದ್ರೆ ಕಲಿಯೋರ್ಗು ಈಸಿ ಆಗುತ್ತೆ. ಅಂದ್ರೆ ಚುಕ್ಕೆ ಮಿಸ್ಟೇಕ್ ಆದ್ರೆ ರಂಗೋಲಿ ಮಿಸ್ಟೇಕ್ ಆಗ್ಬಿಡುತ್ತೆ. 1 2 3 4 5, 1 2 3 4 5, ಕರೆಕ್ಟ್ ಇದೆ.
ಹಂಗೆ.
ಹ್ಞೂ, ಈಸಿ ಇದೆ ಅಲ್ಲ?
ಇದು ಬಿಟ್ಬಿಡ್ಬೋದು ಆಂಟಿ.
ಅಲ್ವಮ್ಮ?
ಇನ್ನೊಂದು ಚಿಕ್ಕದು ಏನಪ್ಪ, ಮಾಮೂಲಿ ಇನ್ನೊಂದು ಚಿಕ್ಕ ರಂಗೋಲಿ ಬರುತ್ತಲ್ಲ, ಚಿಕ್ಕಿ ಚಿಕ್ಕಿ ಸೇರ್ಸೋದು, ಅದನ್ನು ಬಿಟ್ಬಿಡ್ಬೋದು.
ಹಾಂ ಹಾಂ.
ಈ ಎರಡೆಳೆ ನಾಲ್ಕೆಲೆ ಥರ ಇರುತ್ತಲ್ಲ, ಅದಂತೂ.
ಇನ್ನ ಕಾಫಿ ಕುಡ್ದಿಲ್ವಾ?
ಹ್ಞೂ.
ಇನ್ನ ಕಾಫಿ ಕುಡ್ದಿಲ್ವಾ?
ಇಲ್ಲ ಆಂಟಿ, ನಾನು ಕಾಫಿ ಟೀ ಏನು ಕುಡಿಯಲ್ಲ. ಕುಡಿದ್ರೆ ಹಾಲು ಕುಡಿತೀನಿ, ಇಲ್ಲಾಂದರೆ ಅದು ಇಲ್ಲ.
ಹಾಂ ಹಾಂ ಹಾಂ.
ಫುಲ್ ಬಿಟ್ಬಿಡಿ, ಆಮೇಲೆ ಫೈನಲ್ ಟಚಪ್ ಕೊಡಿ, ಸಖತ್ತಾಗಿರುತ್ತೆ.
ಹಾಂ ಹಾಂ ಸರಿ, ಆಯಿತು, ಹಾಗೆ ಮಾಡ್ತೀನಿ.
ಇಲ್ಲಾಂದರೆ ಇದು ಒಂಥರ ನೀವು ಬಿಡ್ತಾ ಇರೋದು ನೋಡೋರು ಕನ್ಫ್ಯೂಸ್ ಆಗ್ಬಿಡುತ್ತೆ.
ಹಾಂ ಸರಿ ಸರಿ ಸರಿ. ಹಾಂ ಸರಿ. ಕೊಂಡಪ್ಪ ಸರಿ.
ಹಾಂ, ಆನ್ ಮಾಡಿದ್ದೀನಿ ಅಲ್ಲಿ.
ಒಂದ್ಸತಿ ಚೆನ್ನಾಗಿರೋ ರಂಗೋಲಿ ಬಿಟ್ಟೆ, ಅದು ಶಾರ್ಟಲ್ಲಿ ತೋರಿಸ್ತೀನಿ ನಿನಗೆ.
ಹ್ಞೂ ಹ್ಞೂ
ಫುಲ್ಲು ರಂಗೋಲಿ ಬಿಟ್ಬಿಟ್ಟಿದ್ದೀನಿ.
ಹ್ಞೂ
ನಮ್ಮ ಯಜಮಾನ್ರು ಆನ್ ಒಂದ್ಸತಿ ಸ್ಟಾಪ್ ಮಾಡಿದವರು ಆನ್ ಮಾಡೋ ಜಾಗದಲ್ಲಿ ಆಫ್ ಮಾಡ್ಬಿಟ್ಟಿದ್ದಾರೆ.
ಹಾಂ,
ವಿಡಿಯೋ ರೆಕಾರ್ಡಿಂಗ್ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ.
ಆಗ್ತಾ ಇಲ್ಲ ಅದು.
ಆಮೇಲೆ ಅದನ್ನ ಒಂದು ಶಾರ್ಟ್ ಮಾಡಿಬಿಟ್ಬಿಟ್ವಿ.
ಅಯ್ಯೋ.
ತುಂಬಾ ಚೆನ್ನಾಗಿತ್ತದು, ಪಿಂಕು ಗ್ರೀನ್ ಲೀಫು ಎಲ್ಲ ಬಿಟ್ಟಿದ್ದೆ, ಹಾಗಾಗಿತ್ತು.
ಹಾಂ.
ಅವತ್ತಿಂದ ಇನ್ನೊಂದ್ಸತಿ ಚೆಕ್ ಮಾಡ್ಕೊಳ್ಳೋದು.
ಹ್ಞೂ
ನೋಡಿ, ಇದು ಒಂದು ಕಂಪ್ಲೀಟ್ ಆಯ್ತು.
ಹ್ಞೂ
ಇದು ಸೆಂಟ್ರಲ್ ಬಿಟ್ಟು ಒಂದು ಕಂಪ್ಲೀಟ್ ಆಯ್ತು.
ಹ್ಞೂ
ಇದು ಸೆಂಟ್ರಲ್ ಬಿಟ್ಟು.
ಮಧ್ಯ ಕಂಪ್ಲೀಟ್ ಮಾಡೋದಾ? ಸೈಡ್ ಸೈಡಲ್ಲಿರೋ ಚುಕ್ಕಿಗಳು.
ಅದು ಇನ್ನ ಅದು ಬೇರೆ ಡಿಸೈನ್ ಬಿಡ್ತೀನಿ, ಅದು ಜಾಯಿನ್ ಮಾಡ್ಕೊಂಡು.
ಹಾಂ ಹಾಂ ಹಾಂ
ಆ ಕಡೆ ಜಾಗ ಇಲ್ಲ, ಈ ಕಡೆ ಮೂರ್ ಕಡೆ ಬಿಡ್ತೀನಿ. ಜಾಗ ಇಲ್ಲದ ಕಡೆ, ಜಾಗ ಇಲ್ಲದ ಕಡೆ ಲೆಸ್ ಮಾಡಿ, ಜಾಗ ಇರೋ ಕಡೆ ಬಿಡ್ತೀನಿ.
ಹಾಂ.
ಇದು ಒಳಗೆಲ್ಲ ಕಂಪ್ಲೀಟ್ ಆಗೋದು ತುಂಬಾ ಈಸಿ ಇದೆ ತಾನೆ. ಹಾಂ, ಸೆಂಟ್ರಲ್ಲಿ ಹಿಂಗೆ ಬಿಟ್ಬಿಟ್ಟು ಆಮೇಲೆ ಬಿಟ್ಕೊಂಡು ಹೋಗೋದು. ಇವಾಗ ನೋಡಿ, ಇಲ್ಲಿ ಈ ಥರ ತಿರುಗಿಸೋದು.
ಇಲ್ಲಿ ಇನ್ನೂ ಎಳಿತೀರಾ? ನಮ್ಮ.
ನಂಗಿಂತ ದೊಡ್ಡ ಬಾಗಿಲು ಸಿಕ್ಬಿಟ್ರೆ ಬಲೆ ಇಷ್ಟ.
ಹ್ಞೂ
ಅಲ್ಲಿ ಎಲ್ಲ ತುಳಿದ್ರೆ ಹಾಳಾಗುತ್ತಲ್ಲ, ಅದಕ್ಕೆ ಅಲ್ಲಿ ಸ್ವಲ್ಪ ಚಿಕ್ಕದಾಗಿದೆ.
ಹ್ಞೂ
ಇಲ್ಲಿ ಯಾರು ಓಡಾಡಲ್ವಲ್ಲ, ಅದಕ್ಕೆ ದೊಡ್ಡದು ಬಿಡ್ಬೋದು ಇಲ್ಲಿ.
ಯಾರು ಓಡಾಡಲ್ಲ ಇಲ್ಲಿಗೆ, ಅಪರೂಪ ಓಡಾಡೋದು.
ಇದು ಸೇಮ್ ಹೀಗೆ ಬಿಟ್ಬಿಟ್ಟು ನೋಡಿ, ಈಸಿ.
ಹ್ಞೂ. ಓ, ಅದನ್ನು ಆ ಥರ ಬಿಡೋದು.
ಜಾಯಿನ್ ಮಾಡ್ಬಿಡೋದಷ್ಟೇ. ಇದು ನಿಮಗೆ ಅದು ಎಷ್ಟಾದ್ರೂ ದೊಡ್ಡದು ಮಾಡ್ಕೊಂಡು ಹೋಗ್ಬೋದು.
ಹೌದಾ?
ಹ್ಞೂ, ಕಾಲು ನೋವು ಬರ್ತಾ ಇದೆಯಾ ನಿಂತು ನಿಂತು?
ಏನಿಲ್ಲ ಆಂಟಿ.
ಹ್ಞೂ, ಎಷ್ಟು ಟೈಮ್ ಕರೆಕ್ಟಾಗಿ ಬಂದೆ ಸಿಂಧು. ಇದು ಹೀಗೆ ಬಿಡ್ತೀನಿ ಉಲ್ಟಾ, ಒಂದು ಹಾಗೆ ಒಂದು ಹೀಗೆ ಡಿಸೈನ್. ಹ್ಞೂ, ಇವತ್ತೇನು ಬಾಕ್ಸಿಗೆ ಮಾಡೋದೆಲ್ಲ ಇಲ್ಲ ಅಲ್ಲ?
ಹ್ಞೂ ಹ್ಞೂ, ಅವ್ರಿಗೆ ರಜೆ ಇದೆ.
ಹಾಂ,
ಶೂಟಿಂಗ್ ನಡೀತಿದೆ,
ಹೋಗ್ಬೇಕಾದ್ರೆ ನೋಡಿ.
ರಂಗೋಲಿ ಶೂಟಿಂಗ್ ನಡೀತಿದೆ.
ಇಲ್ಲಿ ಕಲರ್ ಹಾಕ್ಲಾ ಇಲ್ಲ ಆ ಕಡೆ ಹೋಗ್ಲಾ ಡಿಸೈನ್ಗೆ?
ಇಲ್ಲ, ಹಾಂ, ಆ ಕಡೆ ಫುಲ್ ಎಲ್ಲ ಬಿಟ್ಬಿಡಿ ಆಂಟಿ.
ಹಾಂ ಹಾಂ ಹಾಂ
ಆಮೇಲೆ ಎಂಡಿಂಗ್ ಟಚಪ್ ಕೊಡಿ. ಅವಾಗ ನೋಡೋರ್ಗು ಕರೆಕ್ಟ್ ಇದೆಲ್ಲ ಆದಮೇಲೆ ಇದು ಮಾಡಿದ್ರೆ it is perfect ಅಂತ ಬರುತ್ತೆ.
ಹಾಂ, ಆಯಿತು, ಹಾಗೆ ಮಾಡ್ತೀನಿ. ಹಾಂ
ರಂಗೋಲಿ ಎಲ್ಲ ಬಿಟ್ಬಿಟ್ಟು ಫೈನಲಿ ಟಚಪ್ ಥರ, ಅಂದರೆ ರಂಗೋಲಿ ಚೆಂದ ಕಾಣಿಸ್ಬೇಕು ಅಂತ ಮಾಡ್ತಾರಲ್ಲ ಆ ಥರ.
ಹಾಂ. ಹ್ಞೂ, ಜಾಗನೇ ಸಾಲದಿಲ್ಲಿ,
ಹ್ಞೂ.
ಜಾಗನೇ ಸಾಲದು, ಇಷ್ಟಕ್ಕೆ ಏನು ಮಾಡ್ತೀನಿ. ಹ್ಞೂ.
ಇರ್ಲಿ ಅಲ್ಲ.
ಹಾ, ಚೆನ್ನಾಗಿರುತ್ತೆ. ಅದೊಂಥರ ಇದೊಂಥರ ಅಷ್ಟೊಂದು ಇದಾಗಿರ.
ಹಾಂ, ಅವಾಗಲೇ ಖಾಲಿ ಬಾಗಿಲಿತ್ತಲ್ಲ, ಅದನ್ನು ತೆಗ್ದಿದ್ದೀನಿ.
ಹ್ಞೂ.
ಈ ವಿಡಿಯೋದಲ್ಲಿ ನಿನ್ನ ಹೆಸರು ಹಾಕ್ತೀನಿ, ವಿಡಿಯೋ ಕ್ರೆಡಿಟ್ ಬೈ ಸಿಂಧು ಅಂತ.
ಹ್ಞೂ. Oh my God, you aunty ಸುಮ್ಮನೆ ರೀ, you aunty ಸುಮ್ಮನೆ ರೀ. ಆಮೇಲೆ
Video credit by Sindhu. ಪೂರ್ತಿ ಕಂಪ್ಲೀಟ್ ಆಗೋಯ್ತು ಇವಾಗ.
ಫೈನಲಿ ಕಂಪ್ಲೀಟೆಡ್.
ಕಲರ್ ಆಗಲ್ಲ ಇಲ್ಲ,
ಬಟ್ ಈ ಮೂರು ಚುಕ್ಕಿ ಏನು ಮಾಡ್ತೀರಾ?
ಅದನ್ನ ಡಿಸೈನ್ ಮಾಡ್ತೀನಿ.
ಹೌದಾ?
ಅದನ್ನ ಡಿಸೈನ್ ಮಾಡ್ಬಿಡ್ಲ ಇವಾಗ, ಇಲ್ಲಾಂದ್ರೆ ಈ ಕಲರ್ಸ್ ಹಾಕ್ಬಿಡ್ತೀನಿ ನಾನು ಚುಕ್ಕೆ ಥರ.
ಹಾಂ.
ಒಂದು ತಿರ್ಗಾ ಇಲ್ಲಿ ಡಿಸೈನ್, ಇದು ಬಾರ್ಡರ್ ಥರ. ಈ ಗೇಟ್ ತೆಗಿಯೋಕೆ ಆಗಿಲ್ಲ. ಇದು ಪ್ಲೇನ್ ಆಗೋಗುತ್ತಲ್ಲ,
ಹ್ಞೂ.
ಸರಿ ಇದಲ್ಲ ಇದಕ್ಕೆ ತೋರಣ ಥರ ಇದು.
ಹ್ಞೂ. ಹ್ಞೂ.
ಏನಿಲ್ಲ, ಸುಮ್ಮನೆ ಬಿಡ್ತಾ ಇರೋದು.
ಅರ್ಥ ಆಗಿಲ್ವಾ?
ನನ್ಗೆ ಅರ್ಥ ಆಗಿಲ್ಲ.
ಏನ್ ಆಂಟಿ ಮನೇಲಿ ಇವತ್ತು ಪೂಜೆನಾ ಅಂದೆ.
ಇಲ್ಲ ಆಂಟಿ, ಏನಪ್ಪ ಮಾಮೂಲಿ ನಾರ್ಮಲಾಗಿ ಬಿಡ್ತವ್ರೆ.
ಹೌದಾ?
ಹ್ಞೂ.
ಯಾವಾಗಲೂ ಚಿಕ್ಕದಾಗಿ ಬಿಡ್ತಾ ಇತ್ತಲ್ಲ, ಇವಾಗ ದೊಡ್ಡದಾಗಿತ್ತಲ್ಲ ಅದಕ್ಕೆ.
ಎಲ್ಲ ಶಾಕ್ ಆಗ್ತಿದ್ದಾರೆ ಆಂಟಿ.
ಇವಾಗ ಇಲ್ಲಿದ್ದಕ್ಕೆ ಇದು ಕಂಪ್ಲೀಟ್ ಮಾಡ್ಕೊ ಬಂದ್ಬಿಡ್ತೀನಿ ಇದೊಂದು.
ಅಲ್ಲಿಗೆ ಲಾಸ್ಟ್ ಮಾಡಿ ಆಂಟಿ, ಅಲ್ಲಿಗೆ ಲಾಸ್ಟ್ ಮಾಡಿ
ಹಾಂ, ಅದೇ ಸರಿ ಆಯ್ತಲ್ಲ?
ಸಾಕು. ಆಂಟಿ ಅಜ್ಜಿ, ನಿಮ್ಮ ಮನೇಲಿ ಏನೋ ಫಂಕ್ಷನ್ನು ಅಂತ ಎಲ್ಲ ಶಾಕಲ್ಲಿ ನೋಡ್ಕೊ ಹೋಯ್ತವ್ರೆ ಆಂಟಿ ಅಜ್ಜಿ.
ಅವ್ರು ಬಂದ್ರೆ ಹಂಗೆ ಎಲ್ಲಾರು ನೋಡೋರೆ.
ಕಾಯಿ ಕಸಿನವರು ಇದೇನಪ್ಪ ಅಜ್ಜಿ ಮನೇಲಿ ಈ ಥರ ಬಿಟ್ಬಿಟ್ಟವ್ರೆ ಅಂತ ಅವರು ಶಾಕಲ್ಲಿ ನೋಡ್ಕೊ ಹೋದ್ರು. ರಂಗೋಲಿ ಮೇಲೆ ಎಸಿಲಿಲ್ಲ, ಸದ್ಯಕ್ಕೆ ಸೈಡಲ್ಲಿ ಹಾಕ್ಬಿಟ್ಟೋದ್ರು. ಇಷ್ಟು ದಿವಸದಿಂದ ರಂಗೋಲಿ ಮೇಲೆ ಎಸ್ಬಿಟ್ಟೆ ಹೊಟ್ಟೋಗರು ಕಸಿನವರು, ಕಸಿ ಡಬ್ಬನ.
ಯಾರು? ಇದು ತೋರಣ ಆಯ್ತಲ್ಲ, ಹಸಿರು ತೋರಣ.
ಗ್ರೀನ್ ಕಲರ್ಗೆ ರಂಗೋಲಿ ಪುಡಿನೂ ಮಿಕ್ಸ್ ಮಾಡ್ಕೊಂಡಿದ್ದೀರಾ ಆಂಟಿ?
ಹಂಗೆ ಅಮ್ಮನ್ ತೆಗೀರಿ, ಅಮ್ಮನ್ ತೆಗೀರಿ, ಹಂಗೆ ಅಮ್ಮನ್ ತೆಗೀರಿ.
ಓಹೋ, ತೆಗಿತಾರ ನೀನು ಕ್ಯಾಮ್ರಾಮ್ಯಾನು.
ಕ್ಯಾಮ್ರಾಮನ್ ಸಿಂಧು ಹೆಸರು ಹಾಕ್ತೀನಿ, ಕ್ಯಾಮ್ರಾಮನ್ ಸಿಂಧು ಅಂತ.
ಹ್ಮ್. ಸಾಕ್ ಬರಪ್ಪ.
ಆಯ್ತಮ್ಮ, ಆಗೋಯ್ತು.
ಸಾಕು ಬಾರಮ್ಮ.
ಚಪ್ರ ಗಿಪ್ರ ಹಾಕಲ್ಲ.
ಆಗ
ಹ್ಞೂ ಆಂಟಿ, ನಿಮ್ಮ ಮದುವೆ ಮನೆಗೆ ಹೊಂಟೋಗ್ಬಿಡ್ಬೇಕಾಗಿತ್ತು ಆಂಟಿ. ಇನ್ನು
ಇಲ್ಲ, ನಮ್ಮೂರಲ್ಲಿ ಹೋಗ್ತೀನಿ, ಮದುವೆಯಲ್ಲೆಲ್ಲ ಇರ್ತಾರಲ್ಲ, ಗುರುಪ್ರವೇಶ ಅದಕ್ಕೆಲ್ಲ ಕರೀತಾರೆ ಫ್ರೆಂಡ್ಸು.
ಹಾಂ ಹಾಂ.
ಫ್ರೆಂಡ್ಸ್ ಫೀಲ್ಡ್ಗೆ ಹೋಗಿ ಹಾಕ್ಬಿಟ್ಟು
ಓ, ನೀವು ಅದೆಲ್ಲ ಮಾಡ್ತೀರಾ?
ದೇವ್ರ ಮನೇಲಿ ಪೇಂಟಲ್ಲಿ ಹಾಕೊಟ್ಬಿಡು ಅಂತ ಹೇಳ್ತಾರೆ, ಅವರಿಗೂ ಹಾಕ್ಬಿಡ್ತೀನಿ.
ಹಾಂ ಹಾಂ.
ಇವಾಗ ಹಾಕ್ಸೋಕ್ಕೆ ಆಗೋಯ್ತು ಅದೊಂದು ಡಿಸೈನ್. ಇನ್ನು ಇದೆಲ್ಲ ಬಿಟ್ಬಿಡ್ಲಾ ಇವು? ಹ್ಞೂ ಹ್ಞೂ ಹಾಂ ಹಾಂ.
ಹ್ಞೂ, ಇನ್ನು ಅಷ್ಟೇ ಅಲ್ವಾ ರಂಗೋಲಿದು? ಇನ್ನು ಬಿಟ್ಬಿಡಿ ಅತ್ತಾಗೆ.
ಕರೀತಾ ಇದ್ದಾರೆ ಅವ್ರನ್ನ.
ಅಲ್ಲೊಂದು ಪಿಂಕ್ ಮಿಸ್ ಆಗಿದೆ.
ಅದೇ ಅಲ್ಲಿ ಮಿಸ್ ಆಗಿದೆಲ್ಲ, ನೋಡ್ತಾ ಇದ್ದೀನಿ.
Pink aunty, pink.
pink ಐತಲ್ಲ, ಹಾಂ ಕರೆಕ್ಟ್, ಪಿಂಕ್.
ಹ್ಞೂ. ಹಾಂ, ಈಗ ಕಂಪ್ಲೀಟ್.
ಹ್ಞೂ.
ಓ, ನೀವು ಕಲರ್ಸ್ ಮನೇಲೇ ಇದು ಮಾಡ್ತೀರಾ ಆಂಟಿ?
ಇಲ್ಲ ಮಗನೇ, ಊರಿಂದ ಎತ್ಕೊಬಂದಿದ್ದು, ಕೊಂಡ್ಕೊಂಡಿದ್ದು. ಹಾಂ, ಎತ್ಕೊಬಂದಿದ್ದು.
ಹೌದಾ? ಆಂಟಿ, ಇದಕ್ಕೆ ರಂಗೋಲಿ ಪುಡಿನೂ ಮಿಕ್ಸ್ ಮಾಡ್ಕೊತೀರಾ?
ನಾನು ಡೈರೆಕ್ಟ್ ಹಾಗೆ ಬಿಡ್ತಿದ್ದೀನಿ, ಇದು ಬರುತ್ತೆ ಅಂತ. ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ಡಾರ್ಕ್ ಇರುತ್ತಲ್ಲ ಅವಾಗ.
ಹಾಂ ಹಾಂ.
ರಂಗೋಲಿ ಪುಡಿ ಮಿಕ್ಸ್ ಮಾಡಿದ್ರೆ ಲೈಟ್ ಆಗುತ್ತಲ್ಲ, ನೋಡಿ ಇದು ಸ್ವಲ್ಪ ಲೈಟ್ ಆಗಿದೆ. ಅದಕ್ಕೆ ತಾವರೆ ಹೂ ಕಲರ್ ರೆಡಿ ಮಾಡ್ಕೊಂಡಿರೋದು.
ಹ್ಞೂ. ಅಲ್ಲೊಂದು, ಅಲ್ಲಿ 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 ಮಧ್ಯ, ಅಲ್ಲಿ ಮಧ್ಯ.
ಇಲ್ಲಿ ಬಂದ್ರೆ ಹಾಂ, ರೆಡ್ ಅಲ್ಲ,
ಹಾಂ.
ಗೊತ್ತಾಯ್ತಾ?
ಹಾಂ, ಪರ್ಫೆಕ್ಟ್.
ಇನ್ನು ಇಲ್ಲಿ ಡಿಸೈನ್ ಮಾಡ್ಬೋದಿತ್ತು, ಅಲ್ಲಿ ಜಾಗ ಇಲ್ಲ ನೋಡಿ. ಇಲ್ಲಿ ಡಿಸೈನ್ ಮಾಡ್ಬೋದಿತ್ತು ಎರಡು ಕಡೆ, ಅಲ್ಲಿ ಫಿಲ್ ಮಾಡ್ಬಿಟ್ಟಿದ್ದೀನಲ್ಲ, ಜಾಗ ಇಲ್ಲ.
ಹಾಂ. ಓಹೋ, ಕರೆಕ್ಟ್, ಜಾಗ ಸಾಕಾಗಲ್ಲ.
ಫಸ್ಟು ಇದು ರಥಸಪ್ತಮಿ ಬರುತ್ತಲ್ಲ ಬಂದರೆ, ರಥಸಪ್ತಮಿ.
ಹಾಂ.
ಇಲ್ಲ, ಫೋಟೋಸ್ನೂ ಆಂಟಿ ಶಾರ್ಟಾಗಿ ಹಾಕಿ ಹಾಕಿ ಮಾಡಿಬಿಡಿ ಅಷ್ಟೇ.
ಅದೇ ಅದೇ ಹಂಗೆ ಮಾಡ್ಬೇಕು. ಹ್ಞೂ
ಅದನ್ನ ಅಕಸ್ಮಾತ್ ಕನ್ಫ್ಯೂಸ್ ಆದರೆ ಇನ್ನೊಂದ್ಸಲ ರಥಸಪ್ತಮಿ ಬಂದಾಗ ಅದನ್ನೇ ಬಿಟ್ಬಿಟ್ರೆ ಸರಿ ಹೋಗುತ್ತೆ.
ಹಾಂ, ಅದೇ ಅದೇ ಹಾಂ, ಈಗ ಪೂರ್ತಿ ಕಂಪ್ಲೀಟ್ ಆಯ್ತು ನೋಡಿ.
ಹ್ಞೂ.
ಒಂಚೂರು ಡಿಸೈನ್ ಕಾಣಲ್ಲ, ಕಾಣಿಸ್ತಾ ಇಲ್ಲ ಡಿಸೈನ್. ಮಿಸ್ಟೇಕ್ ಪೂರ್ತಿ ಆಗೋಯ್ತು.